ಅಂಜನಾಪುರ ಡ್ಯಾಮಿಗೆ ಬಂದಿದ್ದೀವಿ. ಇದು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಲ್ಲಿದೆ. ಇದು ಅಂಜನಾಪುರ ಡ್ಯಾಮ್ ಅಂತ. ಇಷ್ಟು ನೀರಿದೆ ನೋಡಿ ಇದರೊಳಗೆ. ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಗೇಟ್ ತೆಗೆದು ಓಪನ್ ಮಾಡ್ತಾರೆ ನೀರು ಜಾಸ್ತಿ ಇದ್ದಾಗ. ಈಗ ನೀರಿಲ್ಲದೆ ಇರೋದ್ರಿಂದ ಎಲ್ಲೂ ಬಿಡ್ತಾ ಇಲ್ಲ. ಇಲ್ಲಿ ನೋಡಿ, ಕಾಣ್ತಾ ಇರ್ಬೋದು, ಸುತ್ತ ಬೆಟ್ಟ ಗುಡ್ಡ ಎಲ್ಲ ಇದೆ. ಹಾಗಾಗಿ ಒಂಥರ ತುಂಬ ಚೆನ್ನಾಗಿದೆ ಇದು. ಇದು ಶಿಕಾರಿಪುರ ತಾಲೂಕಲ್ಲಿದೆ, ಶಿವಮೊಗ್ಗ ಜಿಲ್ಲೆ. ತುಂಬ ಚೆನ್ನಾಗಿರುತ್ತೆ ಮಳೆಗಾಲದಲ್ಲಿ ಇಲ್ಲೆಲ್ಲ ನೀರಿರುತ್ತೆ. ಈ ಗೇಟ್ ಸಹ ಓಪನ್ ಮಾಡಿರ್ತಾರೆ ನೋಡಿ, ಇದೆ. ಈ ಗೇಟಲ್ಲೆಲ್ಲ ನೀರು ಹೋಗ್ತಾಯಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಲಿಕ್ಕೆ. ಇಲ್ಲಿ ಇಳಿದು ಹೋಗಲಿಕ್ಕೆ ದಾರಿ. ನಾವೊಂದು TT ಜನ ಬಂದಿದ್ದೀವಿ TTಯಲ್ಲಿ. ಇದರ ಆಚೆ ಪಾರ್ಕು ಕಾಣ್ತಾ ಇರ್ಬೋದು. ಪಾರ್ಕಿಗೆ ಹೋಗೋದಾದರೆ ಆ ಕಡೆ ಹೋಗಬೇಕು. ಇದು ಗೇಟ್, ನೀರು ತುಂಬಿದಾಗ ಇದನ್ನು ಓಪನ್ ಮಾಡ್ತಾರೆ.